ತೀವ್ರ ಬೇಸಿಗೆಯಿಂದಾಗಿ ಉಡುಪಿ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ಜಲಮೂಲ ಇಂಗಿ ಹೋಗಿದೆ. ಸಮುದ್ರ ಮಟ್ಟಕ್ಕಿಂತ 300 ಅಡಿ ಎತ್ತರದಲ್ಲಿ ಕುಡಿಯಲು ಯೋಗ್ಯವಾದ ನೀರು ಸಿಗುತ್ತಿದೆ. ಅಚ್ಚರಿ ಎಂದರೆ ಕುಂದಾಪುರ ತಾಲೂಕಿನ ಸಿದ್ದಾಪುರ ಹೊಸಂಗಡಿ ಬಳಿಯ ಮೆಟ್ಕಲ್ ಗುಡ್ಡ ಪ್ರಾಕೃತಿಕ ವಿಸ್ಮಯಕ್ಕೆ ಸಾಕ್ಷಿಯಾಗಿದೆ. ಬೆಟ್ಟದ ತುದಿಯಲ್ಲಿರುವ ಗಣೇಶ ದೇವಾಲಯದ ಮುಂಭಾಗದಲ್ಲಿ ಬಂಡೆಗಳ ನಡುವೆ ಪುರಾತನ ಹಾಗೂ 6 ಅಡಿ ನೀರು ಇರುವ ಬಾವಿ ಜಲವಿಸ್ಮಯದ ಮೂಲವಾಗಿದೆ. ಈ ಬಾವಿಯಲ್ಲಿ ವರ್ಷದ 365 ದಿನಗಳು ಸಹ ನೀರು ಲಭ್ಯವಿದ್ದು, ಇಲ್ಲಿಗೆ ಭೇಟಿ ನೀಡುವವರನ್ನು ಆಶ್ಚರ್ಯಚಕಿತರನ್ನಾಗಿಸಿದೆ.
ತುಂಬ ಮನಸ್ಸು ಅಂತ
ದೂರದರ್ಶನದೊಂದಿಗೆ ಸಿದ್ದಾಪುರ ವನ್ಯಜೀವಿ ವಿಭಾಗದ ಆರ್ಎಫ್ಒ ಸಂತೋಷ್ ಪವಾರ್, ಮೆಟ್ಕಲ್ ಗುಡ್ಡದ ಈ ದೇವಸ್ಥಾನದ ಬಾವಿಯಲ್ಲಿ ಮಳೆ ನೀರು ಶೇಖರಣೆಯಾಗುತ್ತದೆ ಹೊರತು ಬೇರೆ ಯಾವುದೇ ಜಲಮೂಲಗಳಿಲ್ಲ. ಕಲ್ಲಿನಲ್ಲಿ ನೀರು ಇಂಗುವುದಿಲ್ಲ ಎನ್ನುವುದಕ್ಕೆ ಇದೊಂದು ಉದಾಹರಣೆ ಎಂದರು.
ಸಂಗತಿ. ಆದರೆ ಕಲ್ಲಿನಲ್ಲಿ ಯಾವತ್ತೂ ನೀರಿರ್ತದೆ. ಹಾಗಾಗಿ ಇದು ಕಲ್ಲು ತನ್ನ ಇದನ್ನು ನೀರಿನ ಅಂಶನ ಬಿಟ್ಕೊಡೋದಿಲ್ಲ. ಮತ್ತು ಈ ಬಿಸಿಲು ಇದರಲ್ಲೂ ಕೂಡ ಆ ನೀರು ಭಾಳ ತಂಪಾಗಿಯೇ ಇರ್ತದೆ.
ಈ ನೀರನ್ನು ಈಗ ನಾವು ಇಲ್ಲಿ ಈ ದೇವರಿಗೆ
ದೇವಸ್ಥಾನ ಆಡಳಿತ ಮಂಡಳಿ ವ್ಯವಸ್ಥಾಪಕ ಆನಂದ್ ಶೆಟ್ಟಿ, ಅರಣ್ಯ ಇಲಾಖೆಯವರ ಸಹಕಾರದಿಂದ ಬಾವಿ ಹಾಗೂ ದೇವಸ್ಥಾನ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಇಲ್ಲಿ ಸ್ವಚ್ಛ ಮಾಡಲಿಕ್ಕೆ, ಬಂದವರಿಗೆ ಕೈಕಾಲು ತೊಳಿಲಿಕ್ಕೆ ಅದಕ್ಕೆಲ್ಲ ಇಲ್ಲಿ ಉಪಯೋಗಿಸ್ತೇವೆ. ಅದೇ ನಮ್ದು ಈಗ ಪೈಪ್ ಒಂದು ಹಾಕಿದರೆ ಇಲ್ಲಿ ಇನ್ನೂ ಕಾಡು ಪ್ರಾಣಿಗಳಿಗೂ ಸಹ ನಮ್ಮ ದೇವಸ್ಥಾನಕ್ಕೂ ಸಹ ಉಪಯೋಗ ಆಗ್ತದೆ ಅಂತೇಳಿ ನಮ್ಮದೊಂದು ನಂಬಿಕೆ.